ಒಂದು ಮಗುವನ್ನು ಋತುಮತಿ ಆಗಲಿಕ್ಕೆ ಇನ್ನು ಸ್ವಲ್ಪ ದಿವಸ ಇದೆ, ಅವಳನ್ನ ಇಪ್ಪತ್ತೈದು ಲಕ್ಷಕ್ಕೆ ಕೊಟ್ಟರೆ ಆ ದಿವಸ ನಿಮ್ಮೊಟ್ಟಿಗೆ ಕಳಿಸ್ಕೊಡ್ತೇವೆ ಅಂತ ಹೇಳಿ.
ಹ್ಞೂ ಹಾಂ ಹ್ಞೂ
ಸರಿ, ಹದಿನೈದು ಇಪ್ಪತ್ತು ದಿವಸವನ್ನು ಸಮಯವನ್ನು ತಗೊಂಡಿದ್ದೇವೆ.
ಹ್ಞೂ
ಏನು ಯಾಕೆ ಹಂಗೆ ಹೇಳ್ತಿದ್ದಾಳೆ, ಯಾವ ಕಾರಣದಿಂದ ಮಗುವನ್ನು ನಿಜವಾಗಿಯೂ ಮಾರ್ತಿದ್ದಾಳ, ಅವಳು ಯಾರು ಹಾಗಾದರೆ, ಯಾಕೆ ಮಗುವನ್ನು ಯಾವ ಸಿರಿವಂತರು ಇಪ್ಪತ್ತೈದು ಲಕ್ಷಕ್ಕೆ ಒಂದು ನೈಟ್ಗೆ ಕೊಡ್ತೇನೆ, ಅದು ಋತುಮತಿಯಾಗಿರೋ ತನ್ನ ರೋಗಗಳನ್ನ ವರ್ಗಾಯಿಸಲಿಕ್ಕೆ ಅಂತನ್ನುವಂಥ ವಿಚಾರಗಳನ್ನು ಇಟ್ಕೊಂಡು ಅವಳು ಮಾರಾಟ ಮಾಡ್ತಿದ್ದಾಳೆ ಅಂದರೆ ಈ ಹಿಂದೆ ಅವಳು ಮಾರಾಟ ಮಾಡಿರಬೇಕು, ಈ ಹಿಂದೆ ಬೈಯರ್ಸ್ ಬಂದಿರಬೇಕು, ಆ ಬೈಯರ್ಸು ಈ ಮನಸ್ಥಿತಿ ಏನು, ಯಾರ ಕೋಟ್ಯಾಧಿಪತಿ, ಯಾವ ಮಕವಾಡದಲ್ಲಿ ಅವನು ಬದುಕ್ತಿದ್ದಾನೆ, ಹೇಗೆ ಇದು ಇದು ನಿಜನ ಸುಳ್ಳ ಅಂತ ಹೇಳಿ ಬಹಳಷ್ಟು ಅಧ್ಯಯನ ಬೇಕಾಗತ್ತೆ ಸರ್.
ಹ್ಞೂ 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 ಕರೆಕ್ಟ್. ಹ್ಞೂ ಕರೆಕ್ಟ್. ಹ್ಞೂ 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 ಎಷ್ಟು ದಿನ ತೊಗೊಂಡ್ರಿ ಸರ್ ಅದನ್ನು ಆ ಕೇಸ್ನ ರೆಸ್ಕ್ಯೂ ಮಾಡೋಕ್ಕೆ?
ಬೇಸರ ಆಗತ್ತೆ. ಹದಿನೈದರಿಂದ ಹದಿನೆಂಟು ದಿವಸ ತಗೊಂಡ್ವಿ.
ಹ್ಞೂ ಹೇಗಿತ್ತು ಸರ್ ಆ ಪ್ರೋಸೆಸ್ ಇನ್ವೆಸ್ಟಿಗೇಷನ್?
ಪ್ರೋಸೆಸ್ಸು ಏನಂತ ಹೇಳಿದರೆ, ಅವರು ಒಬ್ಬ ಕ್ಲೈಂಟನ್ನು ಹುಡುಕ್ತಾ ಇದ್ದಾಳೆ.
ಹ್ಞೂ
ಅವಳು ಈ ಹಿಂದೆ ಕೂಡ ಭಾಳಷ್ಟು ಕ್ಲೈಂಟನ್ನು ಹುಡುಕಿದ್ದಿದೆ,
ಮಾಡಿದವ್ರೆ. ಹ್ಞೂ
ಹಾಗಾಗಿ ಈ ಕ್ಲೈಂಟನ್ನು ಹುಡುಕ್ತಿದ್ದಾಳೆ.
ಹ್ಞೂ
ನಮಗೆ ಒಬ್ಬ ತಲೆಮಾಸಿದವನು ಅಂತ ಹೇಳಿದರೆ ಇದೇ ಫೀಲ್ಡಲ್ಲಿ ಇರ್ತಕ್ಕಂಥವನು.
ಹ್ಞೂ
ಆದರೆ ಕೆಲವರು ಕೆಲವರು ಎಥಿಕ್ಸಲ್ಲಿ ಬದುಕ್ತಾ ಇದ್ದಾರೆ ಸರ್.
ಹ್ಞೂ ಹ್ಞೂ
ಏನಂತ ಹೇಳಿದರೆ, ಹೌದು ನಾನು ಬೇರೆ ಕೆಟ್ಟ ಕೆಲಸ ಮಾಡಿ ಬದುಕ್ತಾ ಇದ್ದೇನೆ, ಆದರೆ ಮಕ್ಕಳು ಈ ಫೀಲ್ಡಿಗೆ ಬರೋದು, ಈ ಥರದವರು ಫೀಲ್ಡಿಗೆ ಬರೋದು ನನಗಿಷ್ಟ ಇಲ್ಲ.
ಹ್ಞೂ ಕರೆಕ್ಟ್. ಹ್ಞೂ
ಅವನು ಆ ಎಥಿಕ್ಸು, ಅವನು ಪರಮನೀಚನೇ, ಆದರೆ ಅವನದೊಂದು ಎಥಿಕ್ಸ್ ಇದೆ, ಅದು
ಕರೆಕ್ಟ್. ಹಾಂ, ಪರ್ಮನೆಂಟ್ ಹಾಂ, ಎಥಿಕ್ಸ್ ಕರೆಕ್ಟು. ಸೊ ನಾನಂತೂ ಹೆಂಗೋ ಕಳ್ಳಾಗ್ಬಿಟ್ಟಿದ್ದೀನಿ, ಬಟ್ ಇವ್ರನ್ನ ಈ ಥರ ಮಾಡೋಕ್ಕೆ ಬಿಡಬಾರ್ದು, ಹೆಂಗಾರ ಮಾಡಿ ರಕ್ಷಣೆ ಮಾಡಿಬಿಡ್ಬೇಕು.
ಬಿಡಬಾರ್ದು, ಮಗುನ ಬಿರಡು ಮಾಡಬೇಕು, ಹೇಗಾದರೂ ಮಾಡಿ ರಕ್ಷಣೆ ಮಾಡಬೇಕು ಅಂತೇಳಿ.
ಹ್ಞೂ
ನಮ್ಮಲ್ಲಿ ಆ ಥರದಲ್ಲಿ ಭಾಳಷ್ಟು ಇನ್ಫಾರ್ಮರ್ಸು ನಮ್ಮ ಹತ್ರ ಬರ್ತಾರೆ.
ಇದ್ದಾರೆ. ಹಾಂ,
ಕೆಲವು ಸತಿ ಹೈಯರ್ ಆಫೀಸರ್ಸೇ ಕೆಟ್ಟ ವೃತ್ತಿಯಲ್ಲಿದ್ದಾಗ ಕೆಳಗಿನ ಆಫೀಸರ್ಸ್ ಏನೂ ಮಾಡೋಕ್ಕಾಗದೇ ಇದ್ದ ಸಂದರ್ಭದಲ್ಲಿ ಇನ್ಫಾರ್ಮ್ ಮಾಡ್ತಾರೆ.
ಇನ್ಫಾರ್ಮ್ ಮಾಡ್ತಾರೆ. ಹಾಂ ಹಾಂ ಕೆಲ ಆಫೀಸರ್ ಇನ್ಫಾರ್ಮ್ ಮಾಡ್ತಾರೆ.
ಮತ್ತು ಕಳ್ಳರು ಕಳ್ಳರು ಇನ್ಫಾರ್ಮ್ ಮಾಡ್ತಾರೆ, ಬ್ರೌತಲ್ ಬ್ರೌತಲ್ಲಿರ್ತಕ್ಕಂಥ ರೆವ್ಯುಲರೀಸ್ ನಮ್ಗೆ ಇನ್ಫಾರ್ಮ್ ಮಾಡ್ತಾರೆ.
ಕರೆಕ್ಟ್. ಹ್ಞೂ
ಯಾವ ಅಲ್ಲಿರ್ತಕ್ಕಂಥ ಮಹಿಳೆಯರು ಮಕ್ಕಳಿರೋದನ್ನ ನೋಡೋಕ್ಕಾಗದೆ ಇನ್ಫಾರ್ಮೇ ಇನ್ಫಾರ್ಮೆಂಟಾಗಿ ಇನ್ಫಾರ್ಮೇಷನ್ ಕೊಡುವವರು ಇದ್ದಾರೆ.
ಹ್ಞೂ ಹ್ಞೂ
ಇದೆಲ್ಲವನ್ನು ನೋಡ್ತಿದ್ದಾಗ ಕೆಲವು ಸಾರಿ ಹೌದು ಮಾಡಬೇಕು, ಒಂದು ಒಳ್ಳೆ ಕೆಲಸವನ್ನು ಮಾಡಬೇಕು, ಅಥವಾ ಒಂದು ಈ ಥರದ ಒಂದು ಅಸಹನೀಯವಾದಂಥ ಪರಿಸ್ಥಿತಿಯಿಂದ ನಾವು ಸಂರಕ್ಷಿಸಬೇಕು ಅಂತೀವಿ. ಇಲ್ಲ ಅಂತ ಹೇಳಿದರೆ ನಾವು ಸಂರಕ್ಷಿಸುವ ಇಲ್ಲ ಅಂದರೆ ಒಂದು ಆ ಬದುಕಿರುವ ಅವಧಿ ಪೂರ್ತ ಈ ಸಮಾಜದ ಬಗ್ಗೆ, ಈ ಗಂಡಸರ ಬಗ್ಗೆ ಆ ಮಗು ಕೆಟ್ಟದನ್ನೇ ಯೋಚನೆ ಮಾಡುತ್ತೆ.
ಹ್ಞೂ ಕರೆಕ್ಟ್. ಬಗ್ಗೆ ನೀ ಯೋಚನೆ ಮಾಡ್ತಾನೆ ಇರುತ್ತೆ. ಹ್ಞೂ ಹ್ಞೂ
ಅವಳಿಗೆ ಇವನೊಬ್ಬ ಒಳ್ಳೆ ಗಂಡ, ಇವನು ಒಳ್ಳೆ ಅಪ್ಪ, ಇವನು ಒಳ್ಳೆ ಸೋದರ, ಇವನು ಒಳ್ಳೆ ನಮ್ಮ ದೊಡ್ಡಪ್ಪ ಚಿಕ್ಕಪ್ಪ, ಆ ಥರದ್ದು ಎಮೋಷನಲ್ ಸಂಬಂಧಗಳು ಬರೋದಿಲ್ಲ ಆ ಮಗುಗೆ.
ಹ್ಞೂ ಹ್ಞೂ ಹ್ಞೂ
ಯಾವಾಗಲೂ ಅದು ಮಗು ನೋಡೋದು ವಿಕೃತವಾಗಿ.
ಕರೆಕ್ಟ್.
ಆ ಕಾರಣದಿಂದ ನಿಜವಾದ ಗಂಡಸು ಅಂತ ಹೇಳಿದರೆ ನಾವು ಸಂರಕ್ಷಿಸಬೇಕು.
ಹ್ಞೂ ಹ್ಞೂ ನಿಜವಾದ ಗಂಡಸು ಅಂದರೆ
ಆ ವಿನಯದಿಂದ ನಿಜವಾದ ಗಂಡಸು ಅಂತ ಹೇಳಿದರೆ ಆ ಥರದಲ್ಲಿ ಹೌದಲ್ವಾ?
ಓಕೆ, ಅನ್ಯಾಯವನ್ನು ಖಂಡಿಸ್ಬೇಕು. ನಿಜವಾದ ಗಂಡಸು ಅಂದರೆ ತನ್ನ ಮುಂದೆ ನಡೀತಾ ಇರೋಂಥ ಅನ್ಯಾಯವನ್ನು ಪ್ರಶ್ನೆ ಮಾಡಬೇಕು.
ಹೌದು,
ನಿಜವಾದ ಗಂಡಸು ಅಂತಂದರೆ ತನಗಾಗಿರೋ ಅನ್ಯಾಯನೇ ಪ್ರಶ್ನೆ ಮಾಡೋಂಥ ಧೈರ್ಯ ಬೆಳೆಸ್ಕೋಬೇಕು. ಇವೆಲ್ಲ ಇದೆ ಆ್ಯಕ್ಚುಲಿ. ಸುಮ್ಮನೆ ಗಂಡಸು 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 ಅಂತ.
ಸಂರಕ್ಷಿಸ್ಬೇಕು. ಗಂಡಸು ಅಂದರೆ ನಾಲ್ಕು ದುಬ್ಬಿಸೋದು ಅಥವಾ ಇನ್ಯಾವುದೋ ಮಹಿಳೆಗೆ ಹೊಡಿಯೋದು, ಅಸಹಾಯಕಳಿಗೆ ಎದೆ ಗೊದ್ದು ಬಿಡೋದು, ಇನ್ನೇನೋ ಮಾಡಿಬಿಡೋದಲ್ಲ,
ಹಾಂ ಹಾಂ ನೋಡಿ ಅದು ಹಾಂ ಒಂದು ಹಾಂ ಓಕೆ, ಒಂದೆರಡು ಮಕ್ಕಳು ಹುಟ್ಟಿಸ್ಕೊಂಡ್ಬಿಡೋದು ಗಂಡಸು ಅಂದರೆ.
ಅಲ್ವೇ ಅಲ್ಲ.
ಸರ್, ಮೈಸೂರಿನ ಒಡನಾಡಿ ಸಂಸ್ಥೆ ರಾಜ್ಯದಲ್ಲಿ ಹೆಸರಾಗಿರುವಂತಹ ಸಂಸ್ಥೆ, ನ್ಯಾಯಕ್ಕೆ ನಿಷ್ಠೆಗೆ ಹಾಗೆ ದೌರ್ಜನ್ಯಕ್ಕೆ ಒಳಗಾಗಿರುವಂಥ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸುವಂಥ ಸಂಸ್ಥೆ. Correct correct.
ಕೆಲವು ಸತಿ ಈ ಗೊಂದಲಗಳ ನಿರ್ವಹಣೆ ಆಗೋಕ್ಕಿಂತ ಹೆಚ್ಚು ಮೊದಲೇ ತುರ್ತಾಗಿರ್ತದೆ,
ತುಂಬ ಅರ್ಜೆನ್ಸಿ ಇರುತ್ತೆ. ಕರೆಕ್ಟ್.
ಅರ್ಜೆನ್ಸಿ ಇರುತ್ತೆ.
ನಾಳೆನೇ ಕೇಸು ಏನೋ ಪ್ರಾಬ್ಲಮ್ ಸಮಸ್ಯೆ ಇರುತ್ತೆ.
ಹ್ಞೂ ಈಗ ನಾಳೆ ಅವಳು ಯಾರ್ದೋ ಒಂದು ಮಗುವನ್ನು ಯಾವನೋ ಬಲಿಷ್ಠನಿಗೋ ರೋಗಿಷ್ಠನಿಗೋ ಮಾರ್ಬಿಟ್ಲು ಅಂತ ಅಂದ್ಕೊಳ್ಳಿ.
ಹಾಂ, ಮಾರಾಕ್ಬಿಡ್ತಾರೆ. ಹಾಂ ಹಾಂ ಹಾಂ
ನಾನು ನನ್ನ ಎಲ್ಲ ಸರ್ಕಸ್ಗಳನ್ನ, ನ್ಯಾಯ ಪುಸ್ತಕಗಳನ್ನೆಲ್ಲ ಓದಿ ಆ ಮಗುನ ರಕ್ಷಿಸ್ಕೊ ಹೋಗೋಷ್ಟರಲ್ಲಿ ಎಲ್ಲ ಕಾಯಿಲೆಗಳು ಆ ಮಗುಗೆ ವರ್ಗಾವಣೆ ಆಗಿಬಿಟ್ರೆ, ಅದರಿಂದ ನಾವು ಇಲ್ಲಿ ಸೂಕ್ಷ್ಮವಾಗಿ ವಿಚಾರಪೂರ್ವಕವಾಗಿ ಯೋಚಿಸಬೇಕು.
ಟೈಮ್ ಆಗೋದು. ಹ್ಞೂ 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 ಹ್ಞೂ
ಎಲ್ಲಕ್ಕಿಂತ ಹೆಚ್ಚಾಗಿ ನೋಡಿ, ಪುಸ್ತಕದ ವಿಚಾರಗಳು ಅದೆಂಥದ್ದೇ ಇರಲಿ, ನಮ್ಮ ಪದವಿಗಳು ಅದೆಂಥದ್ದೇ ಇರಲಿ, ಆದರೆ ಮಗುಗೊಂದು ಧ್ವನಿ ಆಗಬೇಕಲ್ವಾ, ಅಥವಾ ಅವಳಿಗೊಂದು ಧ್ವನಿ ಆಗಬೇಕಲ್ವಾ, ಅಥವಾ ಅವನೇನೋ ದುಃಖ ತೊಗೊಂಡು ಬಂದ ಅವನಿಗೊಂದು ಧ್ವನಿ ಆಗಬೇಕಲ್ವಾ.
ಹ್ಞೂ ಹ್ಞೂ ಇಂಥದ್ದೇ ಇರಲಿ. ಹ್ಞೂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಯಾವನೋ ಒಬ್ಬ ಮಗುವನ್ನು ರಕ್ಷಿಸಿ ಅಂತ ಬರ್ತಿದ್ದಾನೆ, ಅವನಲ್ಲಿ ಯಾಕೆ ನಾವು ಅಪ್ಪನ ನೋಡಲ್ಲ, ಗಂಡಸು ಅನ್ನೋ ರೀತಿಯಲ್ಲಿ ನೋಡ್ತೇವೆ, ಇವನು ಮೋಸ ಮಾಡೋಕ್ಕೆ ಬಂದಿದ್ದಾನೇನೋ ಅನ್ನೋ ಹಾಗೆ.
ಹಾಂ ಓಕೆ.
ಆದರೆ ಆಚೆ ನಾವು ನೋಡಬೇಕಾದದ್ದು ಮಾನವೀಯ ಮೌಲ್ಯಯುತವಾದಂಥ ಅಂತಃಕರಣ. ಅದರ ಆಚೆ ಮತ್ತೊಂದು ಇರೋದಿಲ್ಲ ಸರ್, ಮತ್ತೊಂದಿರಲಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ದೂರನ್ನು ನಾವು ನೋಡುವ ಪ್ರಕ್ರಿಯೆ ಭಿನ್ನ. ಏಕೆ ಅಂತ ಹೇಳಿದರೆ ಅದೊಂದು ಧ್ವನಿ, ಆ ಧ್ವನಿಯಲ್ಲಿ
ಹ್ಞೂ ಹ್ಞೂ ಎಸ್ ಸರ್. ಆ ಮಗುದು ಏನಾಯಿತು ಸರ್ ಕತೆ?
ಆ ಮಗು ಈಗ ಹೌದು, ಆ ಮಗುವನ್ನು ಉಳಿಸಿದ್ವಿ.
ಅದೇ ಹನ್ನೆರಡು ವರ್ಷದ್ದು ಏನೋ ಹೇಳಿದ್ರು. ಹ್ಞೂ ಹ್ಞೂ
ಆ ಮಗು ಯಾರ್ದೋ ಮಗು, ಮತ್ತಾರೋ ಮಾರ್ಕೆಟ್ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ ಕರೆಕ್ಟ್.
ಎಲ್ಲಿ ಶಾಲೆಗೆ ಹೋಗ್ಬೇಕಿತ್ತು, ಎಲ್ಲಿ ಸಹಪಾಠಿಗಳೊಟ್ಟಿಗೆ ನಲಿಬೇಕಿತ್ತು, ಎಲ್ಲಿ ಕುಣಿದಾಡಬೇಕಿತ್ತು, ಆ ಮಗು ಯಾವನೊಟ್ಟಿಗೋ ಹೇಗೋ
ಹಾಂ ಹ್ಞೂ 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 ಲೈಂಗಿಕವಾಗಿ ನಿಂಗೆ ದೌರ್ಜನ್ಯಕ್ಕೊಳಗಾಗೋ
ಮತ್ತೊಂದು ಆಗ್ಬಿಡುತ್ತಲ್ವ ಸರ್. ಅದು ಕೊಂದಂಗಲ್ವಾ?
ಅಂತ ಈ ಕೇಸಲ್ಲಿ ಬಂದ. ಕರೆಕ್ಟ್.
ಎಲ್ಲರೂ ಅಂದ್ಕೊಳ್ತಾರೆ ಅಥವಾ ನಮ್ಮ ವ್ಯವಸ್ಥೆ ಅಂದ್ಕೊಳ್ಳುತ್ತೆ, ಏನು ಮಹಾ ಮಲಗಿದ್ದೆದ್ದೋದ, ಆಯಿತು ಒಂದು ಇಪ್ಪತ್ತು ವರ್ಷ ಶಿಕ್ಷಣ, ಹತ್ತೊಂದು ವರ್ಷ ಶಿಕ್ಷಣ, ದುಡ್ಡು ಬಿಸಾಡೋಣ, ಒಳ್ಳೆ ಅಡ್ವೊಕೇಟ್ ನೇಮಕ ಮಾಡ್ಕೊಳ್ಳೋಣ, ಆರ್ಗ್ಯೂ ಮಾಡ್ತಾರೆ, ಅದು ಮಾಡ್ತಾರೆ, ಇವೆಲ್ಲ ಎವಿಡೆನ್ಸ್ ನಿಲ್ಲಲ್ಲ, ಅದು ನಿಲ್ಲಲ್ಲ, ಏನೇ ಹೇಳ್ಬೋದು ಸರ್.
ಹ್ಞೂ ಹ್ಞೂ ಆಯ್ತು ಬಿಡಿ, ಆಯಿತು. ಕರೆಕ್ಟ್. ಹ್ಞೂ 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 ಹ್ಞೂ
ನಮ್ಮ ಅಂತರ ಆತ್ಮದಲ್ಲಿ ಒಂದು ಧ್ವನಿ ಇರುತ್ತೆ, ಆ ಧ್ವನಿಯನ್ನು ಕುಗ್ಗಿಸೋಕ್ಕಾಗಲ್ಲ ನೀವು.
ಆತ್ಮ ಹ್ಞೂ ಹ್ಞೂ ಹ್ಞೂ
ಆ ಧ್ವನಿಗೆ ನಾವು ಸಂಪೂರ್ಣವಾಗಿ ಸಮಯೋಚಿತವಾಗಿ ಸಮಯ ಪ್ರಜ್ಞೆಯೊಂದಿಗೆ ನಾವು ಕೆಲಸ ಮಾಡಬೇಕಾಗತ್ತೆ.
ಓಕೆ, ಎಸ್ ಸರ್.
ಇಲ್ಲ ಅಂತ ಹೇಳಿದರೆ ಪಾಪ ಹಾಲು ಕುಡಿಯೋ ಮಕ್ಕಳು ಹಾಲು ಕುಡಿಯುವಂಥದ್ದು ಈಗಷ್ಟೇ ಏನು.
ಹ್ಞೂ ಅದು ರೆಸ್ಕ್ಯೂ ಮಾಡಿ ಅದನ್ನು ಸೇಫ್ ಮಾಡಿ ಕರ್ಕೊಂಡು ಬಂದಾಗ ಒಂದು ಒಂದು ಏನೋ ಒಂದು ಆತ್ಮ ತೃಪ್ತಿ ಇರುತ್ತಲ್ಲ ಸರ್.
ಹೌದು, ಅದರಲ್ಲಿ ನಮಗೆ ಒಂದು ರೀತಿಯ ತೃಪ್ತಿ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ತೃಪ್ತಿನೂ ಹೌದು. ನೀವು ಹೇಳಿದ ಹಾಗೆ ಮೇನ್ ಸ್ಟ್ರೀಮಲ್ಲಿ ಇರ್ತಕ್ಕಂಥವ್ರು
ಹ್ಞೂ
ವ್ಯವಸ್ಥೆ ಎಷ್ಟು ಹದಗೆಟ್ಟು ಹೋಗಿದೆಯಾ, ಬಕಾಸುರರಾಗಿದ್ದಾರಾ
ಕರೆಕ್ಟ್. ಹ್ಞೂ ಸಿಕ್ ಸಿಕ್ಕಿದ್ದಿಲ್ಲ, ಬರೀ ಚಿಕ್ಕ ಮಕ್ಕಳೆಲ್ಲ ಬೇಕು ಅನ್ನೋಷ್ಟು.
ಬೇಕು ಅನ್ನುವಂಥದ್ದು. ನಾವು ಆಲ್ಮೋಸ್ಟ್ ಆಲ್ ಈ ಥರದ ಮಕ್ಕಳನ್ನು ಬಳಸ್ತಾ ಇರೋರು ಸಾಕ್ಷರದು ಅಕ್ಷರಸ್ಥರು. ಹಾಗಾದರೆ ಆ ಅಕ್ಷರಗಳು ಕಿವುಗಟ್ಟಿವೆಯಾ?
ಕರೆಕ್ಟ್ ಕರೆಕ್ಟ್. ಎಲ್ಲ ಓದ್ದವರು, ದೊಡ್ಡವರು ಅಂತ ಅನ್ಸ್ಕೊಂಡಂಥವ್ರು ಅವರು.
ಅಕ್ಷರಗಳು ಅವ್ರ ಬ್ರೈನಲ್ಲಿ ಕಿವುಗಟ್ಟೋಗಿದೆಯಾ? ಹೌದು. ಈ ಎಲ್ಲವನ್ನು ಗಮನಿಸಿದಾಗ ಏನಪ್ಪ ನಮ್ಮ ಅಕ್ಷರ, ನಮ್ಮ ಜ್ಞಾನ, ನಮ್ಮ ವಿಚಾರ, ನಮ್ಮ ತಿಳುವಳಿಕೆಯ ಮಟ್ಟ ಇವೆಲ್ಲವೂ ಗುಟ್ಟ ಕಿವುಗಟ್ಟೋಗಿ ನಂಜಾಗ್ಬಿಟ್ಟಿದೆಯಲ್ಲ ಅಂತ ಅನ್ನಿಸ್ತದೆ. ಒಂದು ಏನಂತ ಹೇಳಿದರೆ, ಈವನ್ ಸೆಕ್ಚುಯಾಲಿಟಿ, ಸೆಕ್ಚುಯಲ್ ಕೌನ್ಸಿಲಿಂಗಲ್ಲಿ ಎಮ್ ಎಸ್ ಮಾಡಿದರೂ ಕೂಡ ನಾನು, ಅಥವಾ ಸ್ಟ್ಯಾನ್ಲಿ ಅವರು ಕೂಡ ಸೈಕಾಲಜಿಯಲ್ಲಿ ಮಾಸ್ಟರ್ಸ್ ಮಾಡಿದರೂ ಕೂಡ
ಹ್ಞೂ ಹ್ಞೂ ಹ್ಞೂ
ಎಲ್ಲ ರೀತಿಯ ಆಲೋಚನೆಯನ್ನು ಮಾಡ್ತೇವೆ.
ಓಕೆ.
ಅದರ್ವೈಸ್ ನಮ್ಗೆ ಅರ್ಥ ಆಗಲ್ಲ.
ಹ್ಞೂ
ನಾವು ಇಷ್ಟು ಮೂವತ್ತಾರು ವರ್ಷದಿಂದ ಕೆಲಸ ಮಾಡಿದ್ದೇವೆ, ಅದರಲ್ಲೂ ಹೆಣ್ಣು ಮಕ್ಕಳ ಬಗ್ಗೆ ಕೆಲಸ ಮಾಡಿದ್ದೇವೆ ಅಂತ ಅನ್ನುವಂಥ ನಿಟ್ಟಿನಲ್ಲಿ ನಾವು ಆಲೋಚಿಸ್ತಾ ಇದ್ದರೆ ಇಲ್ಲ, ಅದು ಸುಳ್ಳಾಗತ್ತೆ.
ಹ್ಞೂ ಹ್ಞೂ
ಏನಂತ ಹೇಳಿದ್ರೆ, ಎಷ್ಟೇ ಅನುಭವಗಳಿದ್ದಾಗಲೂ ಕೂಡ ಫ್ರೆಶ್ ಕೇಸಸ್ ಬರ್ತವೆ.
ಹಾಂ, ಪ್ರತಿ ಸಲ ಫ್ರೆಶ್ ಕೇಸಸ್ಸೇ. ಹಾಂ.
ಎಲ್ಲಕ್ಕಿಂತ ಹೆಚ್ಚಾಗಿ ಏನಪ್ಪ, ಏನಿದು, ಹೇಗೆ, ಯಾವ ರೀತಿ ಅನ್ನುವ ಆತಂಕ ಮಡುಗಟ್ಟೋಗುತ್ತೆ.
ಹ್ಞೂ. ಇದು wrightnews.